ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿ ನಿಮಗೆ ಸ್ವಾಗತ. ಸಾಮರಸ್ಯ ಸಾರಿದ್ದಾರೆ ತುಂಗಭದ್ರಾ ಲಾರಿ ಚಾಲಕರು, ಹರಿಹರೇಶ್ವರ ಕಾರ್ ಚಾಲಕರ ಸಂಘದವರು. ಹೌದು ವೀಕ್ಷಕರೇ, ಹರಿಹರ ನಗರದಲ್ಲಿ ಗೌರಿ ಗಣೇಶ ಹಬ್ಬದ ಸಂಭ್ರಮ ಸಡಗರ ನೋಡಿದರೆ ನಗರದ ತುಂಗಭದ್ರಾ ಲಾರಿ ಚಾಲಕರು ಮತ್ತು ಕ್ಲೀನರ್ ಕ್ಷೇಮ ಅಭಿವೃದ್ಧಿ ಸಂಘ ವತಿಯಿಂದ ಹಿಂದೂ, ಮುಸ್ಲಿಂ, ಕ್ರೈಸ್ತ ಲಾರಿ ಚಾಲಕರು, ಕಾರ್ ಚಾಲಕರು ಮತ್ತು ಕ್ಲೀನರ್ ಕ್ಷೇಮ ಅಭಿವೃದ್ಧಿ ಸ್ನೇಹಿತರು ಪ್ರತಿ ವರ್ಷದಂತೆ ಈ ವರ್ಷ ಸಹ ಗಣೇಶ ವಿಗ್ರಹ ಪ್ರತಿಷ್ಠಾಪನೆ ಮಾಡಿ ಸಾಮರಸ್ಯ ಸಾರಿದ್ದಾರೆ. ಈ ಸಂಘಟನೆಯಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಧರ್ಮದ ಹಬ್ಬ ಒಂದಾಗಿ ಆಚರಣೆ ಮಾಡುತ್ತಾರೆ. ನಗರದ ನಗರಸಭೆ ನಿರ್ಮಾಣವಾದ ಕಚೇರಿ ಮುಂಭಾಗದಲ್ಲಿ ನಗರಸಭೆ ಸಮಿತಿ ವತಿಯಿಂದ ಗಣೇಶ್ ವಿಗ್ರಹ ಪ್ರತಿಷ್ಠಾಪನೆ ಮಾಡಿದ್ದರು. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಗೆ ಲಾರಿ ಚಾಲಕರ ಸಂಘದ ಅಧ್ಯಕ್ಷರಾದ ಸೈಯದ್ ಯೂಸುಫ್, ಕಾರ್ ಚಾಲಕ ಸಂಘದ ಅಧ್ಯಕ್ಷರಾದ ನಾಗರಾಜ್ ಹುಲಿಕಟ್ಟಿ ಹಾಗೂ ನಗರಸಭಾ ಅಧಿಕಾರಿಗಳಾದ ರಮೇಶ್ ಅವರು ಮಾತನಾಡಿ ಹೆಚ್ಚಿನ ಮಾಹಿತಿ ಹಂಚಿಕೊಂಡರು. ವರದಿ ಮಲ್ಲಿಕಾರ್ಜುನ್, Satya Suddi News Kannada, ಹರಿಹರ.
ನಮಸ್ಕಾರ, ನನ್ನ ಹೆಸರು ಸೈಯದ್ ಯೂಸುಫ್. ಇವತ್ತು ಈ ಎರಡನೇ ವರ್ಷದ ಮಹಾಗಣಪತಿಯನ್ನು ನಾವು ಇವತ್ತು ನಮ್ಮ ಕಚೇರಿಯಲ್ಲಿ ಆಯೋಜನೆ ಮಾಡಿ ಸ್ಥಾಪನೆ ಮಾಡಿದ್ದೀವಿ, ಪ್ರತಿಷ್ಠಾಪನೆ ಮಾಡಿದ್ದೀವಿ. ನಾವು ಹೋದ ವರ್ಷದಿಂದ ಪ್ರಾರಂಭ ಮಾಡಿದ್ದೀವಿ. ಪ್ರತಿ ವರ್ಷ ನಾವು ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರೆಲ್ಲ ಸೇರಿ ಪ್ರತಿ ವರ್ಷ ನಾವು ಇದು ಈ ಬಾರಿ ಸ್ವಲ್ಪ ಸಾಧಾರಣವಾಗಿ ಮಾಡಿದ್ದೀವಿ. ಮುಂದಿನ ವರ್ಷ ಇದಕ್ಕೆ ಅದ್ದೂರಿಯಾಗಿ ಮಾಡಿ ಎಲ್ಲಾ ಹಬ್ಬ ಹರಿದಿನಗಳು ನಾವು ಎಲ್ಲ ಸೇರಿ ಬಂಧು ಮಿತ್ರರಾಗಿ ಆಚರಣೆ ಮಾಡ್ಕೊಂಡ್ ಬರ್ತಾ ಇದೀವಿ. ಮುಂದೆನೂ ಆಚರಣೆ ಮಾಡ್ತೀವಿ ಎಲ್ಲರೂ ಒಗ್ಗಟ್ಟಾಗಿ. ಇದು ನಮ್ಮ ದೇಶಕ್ಕೆ ಒಂದು ಸಾಂಕೇತಿಕವಾಗಿ, ನಮ್ಮ ಹರಿಹರಕ್ಕೆ ಒಂದು ಸಾಂಕೇತಿಕವಾಗಿ ನಾವು ಇದನ್ನೈತಲ್ಲ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರೆಲ್ಲ ಸೇರಿ ಒಗ್ಗೂಡಿ ಹಬ್ಬಗಳನ್ನು, ಪ್ರತಿ ಒಂದು ಹಬ್ಬಗಳನ್ನು ಆಚರಿಸ್ತಿದೀವಿ. ಈ ಬಾರಿ ಮೂರು ಹಬ್ಬಗಳು ಒಂದೇ ಸರಿ ಬಂದಿರೋದ್ರಿಂದ ಮೂರು ಹಬ್ಬಗಳನ್ನು ಅದ್ದೂರಿಯಾಗಿ ಆಚರಿಸಬೇಕು ಅಂತ ತೀರ್ಮಾನ ನಮ್ಮ ಕಮಿಟಿಯಿಂದ ಮಾಡಿದೀವಿ ನಾವು. ಈ ಮೂರು ಹಬ್ಬಗಳನ್ನು ಈ ಸಲ ನಾವು ಅದ್ದೂರಿಯಾಗಿ ಮಾಡ್ತೀವಿ ಅಂತ ಹೇಳ್ತಾ ನಾವು ಮಾತು ಮುಗಿಸ್ತೀವಿ. ಧನ್ಯವಾದ.
ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಹರಿಹರೇಶ್ವರ ಟ್ಯಾಕ್ಸಿ ಹಾಗೂ ಚಾಲಕರ ಸಂಘದ ಮಾಲೀಕರ ಸಂಘದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಗಣೇಶ ಮಹೋತ್ಸವವನ್ನು ಆಚರಿಸಲಾಗಿದೆ. ಎಲ್ಲ ನಮ್ಮ ಹಿಂದೂ ಇದರಲ್ಲಿ ನಮ್ಮ ಟ್ಯಾಕ್ಸಿ ಸ್ಟ್ಯಾಂಡ್ ನಲ್ಲಿ ಜಾತಿ ಭೇದ ಭಾವ ಇಲ್ಲ. ಎಲ್ಲರೂ ಅಣ್ತಮ್ಮಳಾಗಿ, ಹಿಂದೂಗಳಾಗಿ, ಮುಸ್ಲಿಂ ಎಲ್ಲರೂ ಸಹ ಸೇರಿ ಒಂದು ಈ ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೇವೆ. ದಯವಿಟ್ಟು ಎಲ್ಲರೂ ಬಂದು ಪ್ರಸಾದವನ್ನು ಸ್ವೀಕರಿಸಿ ನಮ್ಮ ಸ್ಟ್ಯಾಂಡಿಗೆ ಎಲ್ಲರಿಗೂ ಖುಷಿ ಪಡಿಸ್ಬೇಕಾಗಿ ವಿನಂತಿ.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾವು ಇಲ್ಲಿ ಎಲ್ಲ ಒಗ್ಗಟ್ಟಾಗಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹರಿಹರ ನಗರಸಭೆಯಲ್ಲಿ ಸಿದ್ಧಿವಿನಾಯಕ, ಸಂಕಷ್ಟ ನಿರ್ವಾಹಕ ಮತ್ತು ನಮ್ಮೆಲ್ಲ ಅಧಿಕಾರಿ ನೌಕರರುಗಳಿಗೆ ಯಾವುದೇ ಕಷ್ಟಗಳು ಮತ್ತು ಇಲ್ಲಿ ಯಾವುದೇ ವಿಘ್ನಗಳು ಆಗದಿದ್ದ ರೀತಿಯಲ್ಲಿ ನಗರಸಭೆಯಲ್ಲಿ ಸಾರ್ವಜನಿಕರಿಗೆ ಹಾಗೂ ನಮ್ಮ ಅಧ್ಯಕ್ಷರು, ಕೌನ್ಸಿಲರ್ ಎಲ್ಲರಿಗೂ ಒಳ್ಳೇದಾಗ್ಲಿ ಮತ್ತು ನಮ್ಮ ಅಧಿಕಾರಿಗಳಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತ ನಾವು ವಿಘ್ನೇಶ್ವರನ್ನ ಇವತ್ತು ಪ್ರತಿಷ್ಠಾಪನೆ ಮಾಡಿದೀವಿ. ಈ ವರ್ಷ ಪ್ರತಿ ವರ್ಷದಂತ ಈ ವರ್ಷನೂ ಕೂಡ ವಿಜೃಂಭಣೆಯಿಂದ ಮಾಡಲು ನಮ್ಮೆಲ್ಲ ಕಮಿಟಿ ಅಧ್ಯಕ್ಷರು, ಕಾರ್ಯದರ್ಶಿ, ಖಜಾಂಚಿ, ನಮ್ಮ ಸಂಘದ ಪದಾಧಿಕಾರಿಗಳು ಎಲ್ಲರೂ ಕೂಡಿ ನಾವು ಇದೊಂದು ಪ್ರತಿಷ್ಠಾಪನೆ, ಗಣಪತಿ ಪ್ರತಿಷ್ಠಾಪನೆ ಮಾಡಿದ್ವಿ. ಪ್ರತಿದಿನ ಕೂಡ ಎಲ್ಲ ಸಾರ್ವಜನಿಕರಿಗೂ, ನಮ್ಮ ಅಧಿಕಾರಿ ನೌಕರರಿಗೂ ಎಲ್ಲರಿಗೂ ಮಧ್ಯಾಹ್ನ ಊಟದ ಅನ್ನ ಸಂತರ್ಪಣೆ ಕೂಡ ನಮ್ಮ ಪೌರಾಯುಕ್ತರು ಏರ್ಪಡಿಸಿದ್ದಾರೆ. ಅದರಂತೆ ಎಲ್ಲರಿಗೂ ನಾವು ಪ್ರತಿದಿನ 3 ದಿವಸನೂ ಕೂಡ ಅನ್ನ ಸಂತರ್ಪಣೆ ಇದೆ. ದಯಮಾಡಿ ಎಲ್ಲ ಭಕ್ತಾದಿಗಳು ಮತ್ತು ಸಾರ್ವಜನಿಕರು ಮತ್ತು ಅಧ್ಯಕ್ಷರು, ಆಮೇಲೆ ಕೌನ್ಸಿಲರ್ಗಳು ಎಲ್ಲರೂ ಸಹಕಾರ ನೀಡಿದ್ದಾರೆ. ಮುಂದೆನೂ ಸಹ ನಮಗೆಲ್ಲ ಸಹಕಾರ ನೀಡ್ತಾರೆ ಅಂತ ನಾವು ಭಾವಿಸಿದ್ವಿ. ಶುಕ್ರವಾರ ಸಂಜೆ 5 ಗಂಟೆಗೆ ವಿಸರ್ಜನೆ ಮಾಡ್ತೀವಿ.